ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ಹೊಸ ವರ್ಷದಲ್ಲಿ ನಿಮ್ಮೆಲ್ಲರನ್ನೂ ಮತ್ತೊಂದು ಸಾರಿ ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ದೇವರು ತನ್ನ ಮಹಾಕೃಪೆಯಿಂದ ನಮ್ಮನ್ನು ಬದುಕಿಸಿದ್ದಾರೆ. ಹಲ್ಲೆಲೂಯ. ತನ್ನ ಮಹಾಪ್ರೀತಿಯಿಂದ ನಮ್ಮನ್ನು ಕಾವಲಾಗಿದ್ದು ನಮ್ಮನ್ನು ನಡೆಸುತ್ತಾ ಇದ್ದಾರೆ. ಅದರಲ್ಲಿ ಯಾವ ಸಂದೇಹ ಇಲ್ಲ. ಹಲ್ಲೆಲೂಯ. ಇವತ್ತು ಕೂಡ ಒಂದು ವಾಕ್ಯವನ್ನು ಓದೋಣ. ಯೆಶಾಯನು ಬರೆದ ಪ್ರವಾದನ ಗ್ರಂಥ ಐವತ್ತೆರಡನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯ. Isaiah chapter fifty two verse eleven and twelve. ತೊಲಗಿರಿ, ತೊಲಗಿರಿ, ಬಾಬೆಲಿನಿಂದ ಹೊರಡಿರಿ, ಅಶುದ್ಧವಾದ ಯಾವದನ್ನು ಮುಟ್ಟದಿರಿ, ಅದರ ಮಧ್ಯದೊಳಗಿಂದ ತೆರೆ ತೆರಳಿರಿ. ಯೆಹೋವನ ಆರಾಧನೆಯ ಉಪಕರಣಗಳನ್ನು ಹೊರುವವರೇ ಶುದ್ಧರಾಗಿರಿ. ನೀವು ಅವಸರದಿಂದ ಹೊರಡಬೇಕಾಗಿಲ್ಲ, ಓಡಿ ಹೋಗಬೇಕಾಗಿಲ್ಲ. ಯೆಹೋವನು ನಿಮಗೆ ಮುಂಬಲವಾಗಿ ಮುಂದುವರಿಯುವನು, ಇಸ್ರಾಯೇಲಿನ ದೇವರು ನಿಮಗೆ ಹಿಂಬಲವಾಗಿಯೂ ಇರುವನು. ಹಾಲೆಲೂಯ. ಯೆಹೋವನು ನಿಮಗೆ ಮುಂಬಲವಾಗಿ ಮುಂದುವರಿಯುವನು, ಇಸ್ರಾಯೇಲಿನ ದೇವರು ನಿಮಗೆ ಹಿಂಬಲವಾಗಿ ಇರುವರು. ಹಾಲೆಲೂಯ. ಯೆಹೋವನು ನಿಮಗೆ ಮುಂಬಲವಾಗಿ. Hallelujah. The Lord will go before you. Hallelujah. ಅದು ಮಾತ್ರವಲ್ಲದೆ ಇಸ್ರಾಯೇಲಿನ ದೇವರು, God of Israel will be your rear guard. ನಿನ್ನ ಹಿಂದಕ್ಕೆ, ನಿನ್ನ ಮುಂದಕ್ಕೆ ಹೋಗುವ ದೇವರು ಮಾತ್ರ ಅಲ್ಲ, ನಿನ್ನ ಹಿಂದೆ ಕೂಡ ನಿನ್ನನ್ನು ಹಿಂಬಲವಾಗಿ, ನನಗೆ ಬಲವಾದ ಬುರ್ಜಾಗಿ, ಕೋಟೆಯಾಗಿ, ಭದ್ರವಾಗಿ ನಿನ್ನನ್ನು ಕಾಪಾಡುವ ದೇವರಾಗಿರುತ್ತಾರೆ. ಹಾಲೆಲೂಯ. ಈ ಹೊಸ ವರ್ಷದಲ್ಲಿ ದೇವರು ನಿಮ್ಮ ಮುಂದೆ ಹೋಗುತ್ತಾರೆ. ಹಾಲೆಲೂಯ. ನೀವು ಏನು ಮಾಡಬೇಕು? ಇಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿದ್ದಿರಿ, ಅಶುದ್ಧವಾದದನ್ನು ಮುಟ್ಟಬೇಡ್ರಿ. ದೇವರ ಆರಾ ಆರಾಧನೆಯ ಉಪಕರಣವನ್ನು ಹೊರುವವರೇ ನೀವು ಶುದ್ಧರಾಗಿರ್ರಿ. ಹಾಲೆಲೂಯ. ಬಾಬಿಲೋನ್, ಈ ಎಲ್ಲ ಐಗುಪ್ತ, ಈ ಎಲ್ಲ ಕಾರ್ಯಗಳಿಂದ, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳಿಂದ ನೀವು ನಿಮ್ಮನ್ನು ತೊಲಗಿಸಿ ನಿಮ್ಮನ್ನು ಸಪ್ರೇಟ್ ಮಾಡಿಕೊಳ್ಳ್ರಿ. ಲೌಕಿಕವಾದ ನಡವಳಿಕೆ, ಲೌಕಿಕವಾದ ಕಾರ್ಯಗಳಿಂದ ದೂರವಾಗಿ ನೀವು ತೊಲಗಿರಿ. Hallelujah. Separate yourself, keep yourself holy. ನಿಮ್ಮನ್ನು ನೀವು ಪರಿಶುದ್ಧರಾಗಿ ಕಾಪಾಡಿಕೊಳ್ಳ್ರಿ. ಹಾಲೆಲೂಯ. ಆಗ ದೇವರ ಕೈಯನ್ನು, ದೇವರ ನಡೆಸುವಿಕೆಯನ್ನು, ದೇವರ ಭುಜಬಲವನ್ನು, ಹಾಲೆಲೂಯ, ಮುಂದೆ ಮಾಡುವ ಕಾರ್ಯ, ಹಿಂದೆ ಮಾಡುವೆ. ದೇವರು ಮುಂದೆ ಇದ್ದು ಒಂದನ್ನು ಮಾಡುತ್ತಾರೆ, ಹಿಂದೆ ಇದ್ದು ಒಂದನ್ನು ಮಾಡುತ್ತಾರೆ. ಹಾಲೆಲೂಯ. ಇಸ್ರಾಯೇಲ್ ಜನರಿಗೆ ಮಾಡಿದರು, ನಿಮಗೂ ನನಗೂ ಮಾಡುತ್ತಾರೆ. ಈ ವರ್ಷದಲ್ಲಿ ಮಾಡುತ್ತಾರೆ. ಮಾಡಬೇಕಾದರೆ, ನೀವು ನೋಡಬೇಕಾದರೆ, ಮಾಡುವುದರಲ್ಲಿ ದೇವರು ನಂಬಿಗಸ್ತರಾಗಿದ್ದಾರೆ. ಆದರೆ ನೋಡುವುದಕ್ಕೆ ನಾವು ಸಿದ್ಧರಾಗಬೇಕಲ್ವ?
ಆದ ಕಾರಣ ಹಲ್ಲೆಲೂಯ, ಶುದ್ಧರಾಗಿರ್ರಿ. Hallelujah. Be holy, be holy. You have to see the glory of God. Hallelujah. ನೀನು ನೋಡುವುದು ಮಾತ್ರ ಅಲ್ಲ, ನಿನ್ನ ಮುಖಾಂತರ ನಿನ್ನ ಜೀವನದಲ್ಲಿ, ನಿನ್ನ ಜೀವನದ ಪ್ರತಿಯೊಂದು ಕಾರ್ಯದಲ್ಲಿಯೂ ಬೇರೆಯವರು, ನಿನ್ನ ಸುತ್ತಲಿರುವವರು, ನಿನ್ನ ವೈರಿಗಳು ದೇವರ ಮಹಿಮೆಯ ಓ ದೇವರ ಮಹಿಮೆ, ದೇವರ ಪ್ರಸನ್ನತೆ, ದೇವರ ಕೈ ನಿನಗೆ ಮುಂಬಲವಾಗಿಯೂ ಹಿಂಬಲವಾಗಿರುವುದನ್ನು ಜನರು ನೋಡಬೇಕು. ಹಾಲೆಲೂಯ. ಅಟ್ಲೀಸ್ಟ್ ನಾವು ನಮ್ಮ ಜೀವನವನ್ನು ಅದಕ್ಕಾಗಿ ಒಪ್ಪಿಸಿಕೊಡೋಣವ. ಇದುವರೆಗೂ ದೇವರಿಗಾಗಿ ನಾನು ಏನು ಮಾಡಲಿಲ್ಲ, ಆದರೆ ಈ ವರ್ಷದಲ್ಲಿ ಆದರೂ ದೇವರ ಮಹಿಮೆ, ದೇವರ ಕಾರ್ಯಗಳು, hallelujah, the the mighty, the wonderful works of God should be seen in and through my life. ಈ ತೀರ್ಮಾನ ಮಾಡು ಮಾಡಿ ನಾವು ನಮ್ಮನ್ನು ಒಪ್ಪಿಸಿಕೊಡೋಣವ. ಒಪ್ಪಿಸಿಕೊಡ್ರಿ, ದೇವರು ನಿಮಗೆ ಬಲ ಕೊಡ್ತಾರೆ. ಒಪ್ಪಿಸಿಕೊಡ್ರಿ, ದೇವರು ನಿಮ್ಮನ್ನು ಸಿದ್ಧ ಮಾಡ್ತಾರೆ. Hallelujah. He will take you in his hands and he will make you, he will prepare you, he will he will mould you. Hallelujah. He will make you. ಅವ್ರು ಯಾವ ರೀತಿ ಬೇಕೋ ಆ ರೀತಿ ನಿಮ್ಮನ್ನು ಮಾಡುತ್ತಾರೆ. ಒಪ್ಪಿಸಿಕೊಡೋಣವ ಈ ಹೊಸ ವರ್ಷದಲ್ಲಿ. ಹಾಲೆಲೂಯ. ಊಹನೆಗಿಂತ ಮಿಗಿಲಾದ ಕಾರ್ಯಗಳನ್ನು ದೇವರು ನಿನಗಾಗಿ ಇಟ್ಟಿದ್ದಾರೆ. ಮಗನೇ, ಮಗಳೇ, ನಿನಗಾಗಿ ದೇವರು ಇಟ್ಟಿದ್ದಾರೆ. ಅದನ್ನು ನೀನು ಹೊಂದಿಕೊಳ್ಳಬೇಕು. ನೀನು ಅವಸರದಿಂದ ಓಡಿ ಹೋಗುವುದಿಲ್ಲ. Nobody will force you, nobody will compel you. You needn't go speedily. ಅಂದರೆ ಅದರ ಅರ್ಥ ಏನು? ಒಂದು ಕಾಲದಲ್ಲಿ ಭಯಪಟ್ಟು ಅವಸರದಿಂದ ನೀನು ಓಡಿ ಹೋಗಬೇಕಾಗಿತ್ತು. ಆದರೆ ಇನ್ನು ಮುಂದೆ ಅಲ್ಲ. ದೇವರು ನಿನ್ನನ್ನು ನಿಧಾನವಾಗಿ ನಡೆಸುತ್ತಾರೆ. ನಿಧಾನವಾಗಿ, ಯಾವ ಭಯ ಇಲ್ಲದೆ, ಯಾವ ಆತಂಕ ಇಲ್ಲದೆ ನಿನ್ನನ್ನು ನಡೆಸ್ತಾರೆ. ಹಾಲೆಲೂಯ. ಯಾರು ನಿನ್ನನ್ನು ಒತ್ತಾಯ ಮಾಡದ ರೀತಿಯಲ್ಲಿ ನಿನ್ನನ್ನು ನಡೆಸುತ್ತಾರೆ. ಅದಕ್ಕಾಗಿ ದೇವರು ನಿನಗೆ ಆಲೋಚನೆಗಳನ್ನು ಕೊಡುತ್ತಾ ಇದ್ದಾರೆ. ಈ ಹೊಸ ವರ್ಷದಲ್ಲಿ ದೇವರು ಕೊಡುವ ಆಲೋಚನೆಯನ್ನು, ಪ್ರತಿಯೊಂದು ಅಂಶವನ್ನು ಕೇಳಿ ಅದನ್ನು ಮಾಡಲಿಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ಹೊಸ ವರ್ಷದಲ್ಲಿ ದೇವರು ನಾನಾ ಕಾರ್ಯಗಳನ್ನು, ದೊಡ್ಡ ಕಾರ್ಯಗಳನ್ನು, ವಿಶೇಷವಾದ ಪವಿತ್ರವಾದ ಕಾರ್ಯಗಳನ್ನು, ಮಹಿಮೆಯಾದ ಕಾರ್ಯಗಳನ್ನು ನಿಮಗಾಗಿಟ್ಟಿದ್ದಾರೆ. ಅದನ್ನು ನಿಮಗೆ ಕೊಡುವುದಕ್ಕಾಗಿದ್ದಾರೆ. ಹಾಲೆಲೂಯ. ಆದ ಕಾರಣ ಒಂದು ಸ್ವಾತಂತ್ರ್ಯದಿಂದ ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು, ಹಾಲೆಲೂಯ, ಬಂಧನದ ಜೀವನವನ್ನು ಮುರಿದು ದೇವರ ಕೈಯಲ್ಲಿರುವವರಾಗಿ ನಾವು ಬದಲಾಗೋಣ, ಸಿದ್ಧರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.